ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಬನ್ನಿ, ನಮ್ಮ ಬೆಂಗಳೂರಿನ ಅದ್ಭುತ ಸಸ್ಯಕಾಶಿ ಲಾಲ್ಬಾಗ್ ನೋಡೋಣ. ಏನೇನು ವಿಶೇಷತೆ ಇದೆ, ಈಗ ಎಷ್ಟು ಚೆನ್ನಾಗಿದೆ, ನೀವು ನೋಡಿದಾಗ ಹೇಗಿತ್ತು, ಈಗ ನಾನು ನೋಡೋ ಸಮಯದಲ್ಲಿ ಹೇಗಿದೆ ಎಲ್ಲ ನೋಡೋಣ. ನಾನು ಬಂದು ಸುಮಾರು ಎಂಟರಿಂದ ಹತ್ತು ವರ್ಷ ಆಗಿದೆ. ಆವಾಗ ಹತ್ತು ರೂಪಾಯಿ ಇತ್ತು ಟಿಕೆಟು, ಈಗ ಮೂವತ್ತು ರೂಪಾಯಿ ದೊಡ್ಡವ್ರಿಗೆ, ಮಕ್ಳಿಗೆ ಬಂದು ಹತ್ತು ರೂಪಾಯಿ.
ಹಾಂ, ನಡಿ. ಹಾಂ, ಅದು ಇಶ್ಯೂ ಮಾಡಿದ್ದೀವಿ ಅಂತ
ಅಂದ ಹಾಗೆ ಲಾಲ್ಬಾಗ್ ಫೌಂಡರ್ ಬಂದು ಹೈದರ್ ಅಲಿ ಸಾವಿರದ ಏಳ್ನೂರ ಅರವತ್ತರಲ್ಲಿ ಇದನ್ನು ಈ ರೀತಿಯ ಒಂದು ಕಾನ್ಸೆಪ್ಟನ್ನ ಅನ್ಕೋತಾರೆ.
ಇಶ್ಯೂ ಅಂತಂದರೆ ನಾವು ಓಕೆ ಮಾಡಿದ್ದೀವಿ.
ಮೊಘಲ್ ಗಾರ್ಡನ್ ಎಂಬ ಹೆಸರಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತಂದ್ಬಿಟ್ಟು ಅವನು ಅಂದ್ಕೊಳ್ಳೋದು ಮೊದಲು.
ಎರಡೇ ಸರಿ ಬಂದಿರೋದು ಬಾ, ಎಷ್ಟೊಂದು ಸರಿ ನಾಲ್ಕು ವೈಟ್ ಆಗಿದೆ ಅಲ್ಲಿ.
ನಂತರದ ದಿನಗಳಲ್ಲಿ
ಹ್ಞೂ.
ಅಂದರೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದನ್ನು ಬಾಗ್ ಹಿಂದೂಸ್ತಾನಿ ಎಂಬ ಹೆಸರಲ್ಲಿ ಮುಂದುವರ್ಸ್ಕೊ ಹೋಗ್ತಾನೆ.
ಓ, ಕೆರೆ ನೋಡು ಮಗನೇ, ಎಷ್ಟು ದೊಡ್ಡ ಕೆರೆ.
ಮಧ್ಯದಲ್ಲಿ ತುಂಬ ಹೆಸರುಗಳು ಬದಲಾದರೂ ಕೂಡ ಈಗಿನ ಹೆಸರು ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ ಬೆಂಗಳೂರು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಗ್ಲಾಸ್ ಹೌಸ್ನ ಫ್ಲವರ್ ಶೋಗೋಸ್ಕರ ಸ್ಥಾಪನೆ ಮಾಡ್ತಾರೆ.
ನನ್ನ ಮಗಳ ರಾಣಿ ಮಗನೇ.
ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಅವರ ಕಾಣಿಕೆ ಇದಕ್ಕೆ ತುಂಬ ತುಂಬ ಇದೆ. ಇದಿಷ್ಟು ವೈಭವದಿಂದ ಕಾಣಿಸೋಕೆ ಅವರೇ ಕಾರಣ. ನೀವು ಕ ನೋಡ್ತಾ ಇರೋ ಕೆರೆ ಕೂಡ ಕೃತಕವಾಗಿ ಆ ಕಾಲದಲ್ಲಿ ಸೃಷ್ಟಿಯಾಗಿರೋದು, ಆದರೆ ಈಗ ನ್ಯಾಚುರಲ್ ಆಗಿ ಕಾಣಿಸುತ್ತೆ.
ಸಿದ್ದರಾಜಣ್ಣನ ಜೊತೆ ಬಂದಿದ್ರಾ?
ನಮ್ಮ ಲಾಲ್ಬಾಗ್, ನಮ್ಮ ಹೆಮ್ಮೆ, ನಮ್ಮ ಬೆಂಗಳೂರು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಬೇರೆ ರೀತಿ ತಾಳೆ ಮರ ಅಂತ. ಒಟ್ಟಿನಲ್ಲಿ ತಾಳೆ ಬ ತಾಳೆ ಮರದ ಪ್ರಭೇದಕ್ಕೆ ಸೇರಿದ್ದು ತ್ರಿ ತ್ರಿಭುಜ ತಾಳೆ ತಾಳೆ ಅಂತ. ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಲಾಲ್ಬಾಗು ನಲವತ್ತೈದು ಎಕರೆ ಇತ್ತಷ್ಟೇ ಪ್ರಾರಂಭ ಮಾಡಿದಾಗ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಪೂರ್ವ ಭಾಗಕ್ಕೆ ಮೂವತ್ತು ಎಕರೆ ಸೇರಿಸಲಾಯಿತು. ನೋಡಿ, ಇದು ವಾದ್ಯ ಸಂಗೀತ ಕಾರ್ಯಕ್ರಮ ಎಲ್ಲ ನಡೆಯುತ್ತೆ. ಈ ಥರ ಬಾಳೆ ಗಿಡ ನಾನು ಎಲ್ಲೂ ನೋಡಿರಲಿಲ್ಲ. ಸುತ್ತಮುತ್ತ ಎಲ್ಲೂ ಬೇರೆ ಗಿಡಗಳು ಬಂದೇ ಇಲ್ಲ. ಬುಡದಲ್ಲಿ ತುಂಬ ಗಿಡ ಬರುತ್ತೆ, ಇದು ಬಂದೇ ಇಲ್ಲ. ಜೊತೆಗೆ ಒಂದೇ ಗಿಡ ಆದ್ರೂ ತುಂಬ ಎತ್ತರ ಇದೆ, ತುಂಬ ಎತ್ತರ ಇದೆ. ಕಾಯಿಗಳು ಡಿಫ್ರೆಂಟಾಗಿದೆ, ಒಂದು ಎರಡು ಇಂಚ್ ಇರ್ಬೋದು, ತುಂಬ ದಪ್ಪ ಇದೆ. ಹಾಗೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಕೆಂಪೇಗೌಡ ಗೋಪುರ ಇದೆಯಲ್ಲ, ಅಲ್ಲಿ ಹದಿಮೂರು ಎಕರೆ ಸೇರಿಸಲಾಯಿತು. ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಬಂಡೆ ಇದೆಯಲ್ಲ, ದೊಡ್ಡ ಬಂಡೆ, ಆ ಬಂಡೆ ಕೆಳಗೆ ಪೂರ್ವ ಭಾಗಕ್ಕೆ ತೊಂಬತ್ನಾಲ್ಕು ಎಕರೆ ಸೇರಿಸಲಾಯಿತು. ಇದನ್ನು ಯಾರೂ ತಿಂದಿಲ್ಲ, ಎಲ್ಲ ಸೇರಿಸ್ತಾನೆ ಹೋದ್ರು ಆಗಿನ ಕಾಲದಲ್ಲಿ ಅಂತ ಹೇಳೋ ಖುಷಿ ಪಡ್ತೀವಿ. ಬಟ್ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಸ್ವತಂತ್ರ ಬಂದ ನಂತರ ಯಾವುದು ಒಂದು ಎಕರೆ ಕೂಡ, ಒಂದು ಕುಂಟೆ ಕೂಡ ಸೇರಿಲ್ಲ ಅನ್ನೋದು ವಿಪರ್ಯಾಸ. ಇದು ಒಟ್ಟಾರೆ ಅಳತೆ ಬಂದು ನೂರ ಎಂಬತ್ತೆಂಟು ಎಕರೆ ಈಗಿನ ಅಂದಾಜು. ಈಗಿನ ಗ್ಲಾಸ್ ಹೌಸ್ ಇರೋದು ಲಂಡನ್ ಕ್ರಿಸ್ಟಲ್ ಪ್ಯಾಲೇಸ್ ಇದೆಯಲ್ಲ, ಆ ಮಾದರಿಲಿ ಇರೋದು. ಈಗ ನೋಡಿ ನೀವು ನೋಡ್ತಾ ಇರೋದು. ಇದಕ್ಕೆ ಇನ್ನೊಂದು ಇದು ವಿಶೇಷ ಅನ್ನೋದಕ್ಕಿಂತ ಅವಾಗ ಆಳ್ತಾ ಇದ್ದಿದ್ದು ಲಂಡನ್ ಅವರು ಬ್ರಿಟಿಷ್ನವ್ರು ಆಗಿರೋದ್ರಿಂದ ಅದ್ರ ಇನ್ಫ್ಲೂಯೆನ್ಸ್ ಇರುತ್ತೆ. ಆದರೆ ಇವರು ಮಾಡಿರುವಂಥ ಲಾಲ್ಬಾಗು, ಕಬ್ಬನ್ ಪಾರ್ಕು, ವಾಣಿ ವಿಲಾಸು, ಹೀಗೆ ತುಂಬ ಹಾಸ್ಪಿಟ್ಲುಗಳು ಇರ್ಬೋದು, ಕಟ್ಟಡಗಳು ಉಳ್ಕೊಂಡಿದೆಯಲ್ಲ. ಆಳಿದ್ರು ಅನ್ನೋ ಬೇಜಾರು ಮಧ್ಯೆ ಖುಷಿ ಪಡೋ ವಿಷಯ. ಮಿಂಟೋ ಹಾಸ್ಪಿಟ್ಲ್ ಇರ್ಬೋದು, ವಿಕ್ಟೋರಿಯಾ ಇರ್ಬೋದು, ತುಂಬ ಇದೆ. ಹೆಸರುಗಳು ನೆನಪಿಗೆ ಬರ್ತಾ ಇಲ್ಲ, ನಿಮ್ಗೆ ಬಂದರೆ ಕಮೆಂಟ್ ಮಾಡಿ ದಯವಿಟ್ಟು. ಈಗೇನು ನೋಡ್ತಾ ಇದ್ದೀರಾ ಇಲ್ಲಿ, ನಾವು ಸ್ವತಂತ್ರ ದಿನಾಚರಣೆ ನಂತರ ದಿನ ಎರಡು ದಿನ ಬಿಟ್ಟು ಹೋಗಿದ್ರಿಂದ ಎಲ್ಲ ಕ್ಲಿಯರ್ ಮಾಡಿದರು. ರಾಜ್ಕುಮಾರ್ದು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರ ಪುತ್ಥಳಿಕೆಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರಂತೆ. ಅದ್ರ ಜೊತೆಗೆ ಹೂವಿಂದು ಪ್ರದರ್ಶನ ಇತ್ತಲ್ಲ, ಪುಷ್ಪ ಪ್ರದರ್ಶನ ತುಂಬ ಚೆನ್ನಾಗಿತ್ತು. ಆದರೆ ನಾನು ಬೇರೆಯವ್ರ ವೀಡಿಯೋ ನೋಡಿದ್ದೀನಿ, ನಾನು ಮಾಡೋ ಅಷ್ಟರಲ್ಲಿ ಇರಲ್ಲ, ಕ್ಷಮಿಸಿ. ಅಲ್ಲಿ ನೀವು ದೂರ ನೋಡ್ತಾ ಇರೋದೆಲ್ಲ ಹೂಗಳು ಫಾಲ್ ಆಗ್ತಾ ಇರೋ ಥರ, ಜಲಪಾತ ಥರ ಬೀಳ್ತಾ ಇರೋ ಥರ ಮಾಡಿದ್ದಾರೆ.
ಇನ್ನೂ ಸ್ವಲ್ಪ ದಿವಸ ಹೋಗಿ ಅದು ಚೆನ್ನಾಗಿ ಬೆಳೆದು ಅದು ಹೂವೆಲ್ಲ ಚೆನ್ನಾಗಿ ಕಲರ್ ಬರಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗಲೂ ಏನು ಕಡಿಮೆ ಇಲ್ಲ, ತುಂಬ ಚೆನ್ನಾಗಿದೆ. ಅವ್ರ ಪ್ರಯತ್ನಕ್ಕೆ ನಾವು ನಿಜವಾಗ್ಲೂ ತಲೆಬಾಗಲೇಬೇಕು. ಇದು ನಿಜವಾಗ್ಲೂ ಟ್ರೈಲರು. ಮುಂದಿನ ವಿಡಿಯೋ ಬಂದು ಇನ್ನೂ ಅದ್ಭುತವಾಗಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರುವಂಥ, ವಿಶೇಷತೆಗಳಿರುವಂಥ ವಿಡಿಯೋ ಇದೆ ಪಾರ್ಟು. ದಯವಿಟ್ಟು ಅದನ್ನು ನೋಡಿ. ಇಲ್ಲಿ ಪುಷ್ಪ ಪ್ರದರ್ಶನ ಅಂತ ಸ್ಟಾರ್ಟ್ ಆಗಿದ್ದಾಗಿಂದ ಇದುವರೆಗೂ ಯಾವಾಗೂ ಬಂದು ಇದನ್ನು ರದ್ದು ಮಾಡಿರಲ್ಲ. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಕರೋನಾ ಇದ್ದಿದ್ದ ಕಾರಣ ಎರಡು ವರ್ಷ ಮಾತ್ರ ರದ್ದು ಮಾಡಿದರು. ನೋಡಿ, ಅಪ್ಪು ಅವರು ರಾರಾಜಿಸ್ತಾ ಇದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಪ್ರಾರಂಭ ಮಾಡಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಅವ್ರಿಗೆ ಟ್ರಿಬ್ಯೂಟ್ ಕೊಡೋ ಮುಖಾಂತರ ತುಂಬ ಖುಷಿ ಪಡುವಂಥ ವಿಷಯ. ನೋಡಿ, ನವಿಲು ಮಾಡಿದ್ದಾರೆ. ಇನ್ನು ಕತ್ತಿನ ಭಾಗ ಕೆಲವು ಹೂವು ಬೆಳೆದಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ವಿಶೇಷ ಅಂದರೆ ಗ್ಲಾಸ್ ಹೌಸು, ಕೆಂಪೇಗೌಡ ಟವರ್ ಇರ್ಬೋದು, ಲಾರ್ಜೆಸ್ಟ್ ಮರ ಹೇಳಿದ್ನಲ್ಲ ನಿಮ್ಗೆ ಆವಾಗಲೇ, ಕೋಪಾಕ್ ಟ್ರೀ ಅಂತ. ಅದು ಈವ್ನಿಂಗಲ್ಲಿ ಆಗೋ ಸನ್ಸೆಟ್ಟು ಅಲ್ಲಿ ಕೆರೆ ಹತ್ರ ಲೇಕ್ ಮುಂದೆ. ಸ್ಟ್ಯಾಚ್ಯೂ ಆಫ್ the Chamarajendra ಒಡೆಯರ್ದು ಮುಂದೆ ನೋಡ್ತೀರಾ ನೀವು. ಬೋನ್ಸಾಯಿ ಗಾರ್ಡನ್ ಇದೆ, ನೀವು ಮಿಸ್ ಮಾಡ್ಕೊಳ್ದೆ ಹೋಗಬೇಕು. ಇನ್ನಿತರ ಇಲ್ಲಿ ಬಿದ್ದಂಥ ಮರಗಳಲ್ಲಿ, ಅಲ್ಲೇ ವಯಸ್ಸಾಗಿ ಬಿದ್ದಂಥ ಮರಗಳಲ್ಲಿ ಕಲಾಕೃತಿ ಮಾಡಿರುವಂಥ ಈ ಕಲಾ ನಿಪುಣನಿಗೆ, ಕಲಾ ಅವನ ಚಾತುರ್ಯಕ್ಕೆ ನಿಜವಾಗ್ಲೂ ನಾವು ತಲೆ ಬಾಗಬೇಕು. ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಏನೋ ಗೊತ್ತಿಲ್ಲ, ನೀವು ಎದುರುಗಡೆ ವಿಸಿಟ್ ಕೊಟ್ಟು ಅದನ್ನು ನೋಡಿದಾಗ ತುಂಬ ಖುಷಿ ಪಡ್ತೀರಾ.
ಗೂಬೆ ಗೂಬೆ ನೀಲಗಿರಿ ನೀಲಗಿರಿ ಮರ, ಎಂಬತ್ತು ವರ್ಷ ವಯಸ್ಸು.
ಗೂಬೆ ಆಕೃತಿ ಮಾಡಿದ್ದಾರೆ, ನೀಲಗಿರಿ ಮರ, ಸುಮಾರು ಎಂಬತ್ತು ವರ್ಷ ಹಳೆ ಮರ ಇದು.
ಎರಡ್ ಸಾವಿರದ ಹದಿನೈದರಲ್ಲಿ
ನಾನು ನೋಡಿದ ಪ್ರಕಾರ ಇಲ್ಲಿ ತುಂಬ ಮರಗಳು ನೀಲಗಿರಿ ಮತ್ತು ಮಾವಿನ ಮರಗಳು, ಕೆಲವು ಇನ್ನೂರೈವತ್ತರಿಂದ ಮುನ್ನೂರು ವರ್ಷದ ಮಳೆ ಮರಗಳೆಲ್ಲ ಇದೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಲ್ಲು ಒಂದೇ ಸ್ಟ್ರಕ್ಚರ್, ಒಂದೇ ಮರ. ಆ ಕಡೆ ಎಮ್ಮೆ ಗುಂಡಿಲೆಲ್ಲ ಬಿದ್ದು ಒದ್ದಾಡ್ತಿರೋ ಥರ, ಲಾಸ್ಟಲ್ಲಿ ಇಲ್ಲ ಒಂದು ಮೊಸಳೆ ಇರೋ ಥರ ಕೊಚ್ಚೆ ಗಿಚ್ಚೆ. ನೋಡಿ, ಇದೊಂದು ದೊಡ್ಡ ಮೀನು, ಅದು ಒಂದೇ ಮರ. ಮೊಸಳೆ ನೋಡಿ ಎಷ್ಟು ತುಂಬ ಉದ್ದ ಇರೋದು, ತುಂಬ ಲೆಂತ್ ಇದ್ದಿದ್ದು ನಾನು ನೋಡೋದು. ಮರ ಹೇಗೆ ಬೆಂಡಾಗಿದೆಯೋ ಅದೇ ರೀತಿ ಅದನ್ನೇ ಉಪಯೋಗಿಸ್ಕೊಂಡು ಒಂದು ಗೋಸುಂಬೆ, ತುಂಬ ದೊಡ್ಡ ಗಾತ್ರದ ಗೋಸುಂಬೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ.
ಬಸವಳ್ಳಿ ಮಾವಿನ ವೃಕ್ಷ ಇನ್ನೂರ ಹದಿನೆಂಟರಲ್ಲಿ.
ಇನ್ನೂರೈವತ್ತು ವರ್ಷ ಹಳೆ ಮರ
ನವಿಲು, ನೀಲಿ ನವಿಲು, ನೀಲಗಿರಿ ಮರ, ಇನ್ನೂರು ವರ್ಷ
ನೋಡಿ, ನವಿಲು ಮಾಡಿದ್ದಾರೆ, ಒಂದೇ ಮರ. ಮರ ಬೆಂಡಾಗಿತ್ತು ಅನ್ಸುತ್ತೆ, ಅದನ್ನೇ ಉಪಯೋಗಿಸ್ಕೊಂಡು ನವಿಲು ಥರ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ ಕಲೆಗಾರನ ಕೈ ಮುಗಿಲೇಬೇಕು.
ನೀಲಗಿರಿ.
ತುಂಬ ದೊಡ್ಡ ಮರ. ಸ್ವತಂತ್ರೋತ್ಸವಕ್ಕೋಸ್ಕರ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಮಾಡಿರುವಂಥ ಕ ಕಲಾವಿದ. Hats off. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಬಣ್ಣ ಎಲ್ಲ ಮಾಸಿತ್ತಲ್ಲ. ನೋಡಿ, ಇದು ಒಂದು ಕಲಾಕೃತಿ ಮರದಲ್ಲೇ ಮಾಡಿರುವಂಥದ್ದು, ಒಂದೇ ಮರ. ಇಲ್ಲಿ ಯಾವ ಮರ ಸಾಯುತ್ತೆ ಆ ಮರ ಉಪಯೋಗಿಸ್ಕೊಂಡು ಈ ಥರ ಎಲ್ಲ ಮಾಡಿ ಮಾಡಿಸಿ ಇಟ್ಟಿದ್ದಾರೆ. ಶಿವ ಆ ಕಡೆ ಈ ಕಡೆ ಆನೆದಂಥ ಥರ ಮರದಲ್ಲೇ ಮಾಡಿರೋದು. ನೀಲಗಿರಿ ಮರ ಅನ್ಕೊತೀನಿ.
ಅದಕ್ಕೇನು ಲೇಪನ ಹಾಕಿದ್ದಾರೆ, ಅದು ಮಳೆ ಗಾಳಿಗೆ ಮತ್ತು ಮಣ್ಣು ಎಗರದೆ ಬಂದು ಆ ಬಿದ್ದಿದ್ದಕ್ಕೆ ಹಾಳಾಗಿ ಹೋಗ್ಬಾರ್ದು ಅಂತ ಲೇಪನ ಹಾಕಿರೋದು. ಮರನೇ ಉಲ್ಟಾ ಮಾಡಿ ಆ ಬೇರ್ ಮೇಲ್ ಮಾಡಿ ನೋಡಿ, ಕೆಳಗಡೆ ಗ ನಮ್ಮ ರಾಷ್ಟ್ರ ಲಾಂಛನವನ್ನು ಮಾಡವ್ರೆ. ಇದು ಫುಡ್ ಸ್ಟ್ರೀಟ್ ಥರ ಒಂದು ಸೆಂಟ್ರಲ್ ಒಂದು ಜಾಗದಲ್ಲಿ ಸಿಗುತ್ತೆ ನಿಮಗೆ. ಅಲ್ಲಿ ತಿಂಡಿ ಗಿಂಡಿ ಜ್ಯೂಸು ಇದೆಲ್ಲ ಸಿಗುತ್ತೆ. ಈ ಏನು ಸ್ಟ್ಯಾಚುಗಳು ನೋಡ್ತಾ ಇದ್ದೀವಿ ಇದೇ ಜಾಗದಲ್ಲಿ ಗರುಡ. ಮತ್ತು ಈಗ ನೀವು ನೋಡ್ತಾ ಇರೋ ಸ್ತಂಭ ಬಂದು ಅಶೋಕನ ಕಾಲದಲ್ಲಿದ್ದಂಥ ಅವನ ಲಾಂಛನ ಇದೇ ರೀತಿ ಇದ್ದಿದ್ದು. ಅವನ ಪ್ರಾಂತ್ಯದಲ್ಲಿ ಸಿಕ್ಕಿರುವಂಥ ಲಾಂಛನಗಳಲ್ಲಿ ಪ್ರಮುಖವಾಗಿ ಸಿಕ್ಕಿರುವಂಥ ಲಾಂಛನಗಳಲ್ಲಿ ಈಗೇನು ನೋಡಿದ್ರೆ ನೀವು ಅದೇ ಥರ ಇರೋದು.
ನಡಿ ಮಗ.
ನಾವು ಹತ್ತತ್ರ ಇಲ್ಲಿ ಬಂಡೆ ಹತ್ರ ಬಂದ್ವಿ. ಈ ಬಂಡೆ ಮೇಲೆ ಹತ್ರ ತುಂಬ ವ್ಯೂ ಪಾಯಿಂಟ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಜಾಪನೀಸ್ ಸ್ಟೈಲಲ್ಲಿ ಆರ್ಚ್ ಮಾಡಿದಾರಲ್ಲ, ಆ ಬೋನ್ಸಾಯಿ ಗಿಡದ ಎಂಟ್ರೆನ್ಸ್ ಇದು. ಆ ಬೋನ್ಸಾಯಿ ಗಿಡದ ಎಂಟ್ರೆನ್ಸ್ ಅವರು ಬಂದು ಸೃಷ್ಟಿಕರ್ತರು ಅದಕ್ಕೆ ಬಂದು ಅದನ್ನು ಅವ್ರು ಜಾಸ್ತಿ ಅದನ್ನು ಬೋನ್ಸಾಯಿ ಎಲ್ಲ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೆ ಆ ಥರ ಮಾಡಿರ್ಬೋದು ಅನ್ಕೋತೀನಿ.
ಮಗ, ಬಂಡೆ ಕಾಯ್ದೋಗಿರ್ತದೆ ನೋಡ್ರಿ, ಹತ್ತಿ ಬೇಡ್ರಿ.
ಅದ್ರ ಬಗ್ಗೆ ಹಿಸ್ಟ್ರಿ ನಾನು ಓದಿಲ್ಲ. Thank you. ಇದು ಬಂದು ಟ್ರೈಲರ್ ಅಷ್ಟೇ. ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಅದ್ಭುತ ನೋಡ್ತೀರಾ, ಇನ್ನೂ ವಿಶೇಷತೆಗಳಿದೆ. ಬಾಯ್.